ಉಡುಪಿ ಜಿಲ್ಲೆಯ ಸಮಸ್ಯೆಗಳನ್ನು ಬಗೆಹರಿಸಿ. ಉಡುಪಿ ಜಿಲ್ಲೆಯ ಸ- ಜನರ ಸಮಸ್ಯೆಗಳನ್ನು ಬಗೆಹರಿಸಿ. ಕೆಲಸವಿಲ್ಲದ ಜಿಲ್ಲೆಯ ಆರ್ಥಿಕತೆ ಆರ್ಥಿಕತೆಗೆ ಪೆಟ್ಟು ನೀಡುತ್ತಿರುವ ಸರ್ಕಾರದ ನೀತಿಗೆ ಹೇಳಿ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್, ಸಿಡಬ್ಲ್ಯೂಎಫ್ಐ ಜಿಂದಾಬಾದ್.
ನಿಲ್ಲಿ ನಿಲ್ಲಿ, ಅರ್ಧ ಅರ್ಧ ಕಟ್ಟಾಗಿದೆ.
ದರದಲ್ಲಿ ನೀಡಲೇಬೇಕು. ಪ್ರತಿ ವರ್ಷ ಎಲ್ಲಾ ನದಿಗಳು ಹೂ- ಹೂಳೆತ್ತಲೇಬೇಕು. ಸಾಂಪ್ರದಾಯಿಕ ಮರಳುಗಾರಿಕೆಗೆ ಹೆಚ್ಚು ಅವಕಾಶ ನೀಡಲೇಬೇಕು. ಸಾಂಪ್ರದಾಯಿಕ ಮರಳುಗಾರಿಕೆಗೆ ಹೆಚ್ಚು ಅವಕಾಶ ನೀಡಲೇಬೇಕು. ಉಡುಪಿ ಜಿಲ್ಲೆಯ ಜನರಿಗೆ ಸಮಸ್ಯೆಗಳನ್ನು ಬಗೆಹರಿಸಲು ವಿಫಲವಾದ ಸರ್ಕಾರದ ನೀತಿಗೆ, ಕಟ್ಟಡ ಕಾರ್ಮಿಕರ ಕೆಲಸ ಕಸಿಯುತ್ತಿರುವ ನೀತಿಗೆ ಹೇಳಿ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್, ಸಿಡಬ್ಲ್ಯೂಎಫ್ಐ ಜಿಂದಾಬಾದ್, ಸಿಡಬ್ಲ್ಯೂಎಫ್ಐ ಜಿಂದಾಬಾದ್. ಕಟ್ಟಡ ಕಾರ್ಮಿಕರ ಕೆಲಸ ಕಸಿಯುತ್ತಿರುವ ನೀತಿಗೆ, ಕೇಂದ್ರದ ಸರ್ಕಾರದ ನೀತಿಗೆ ಹೇಳಿ ಧಿಕ್ಕಾರ. ಜಿಲ್ಲೆಯ ಆರ್ಥಿಕತೆಗೆ ಪೆಟ್ಟು ನೀಡುತ್ತಿರುವ ಸರ್ಕಾರದ ನೀತಿಗೆ ಹೇಳಿ ಧಿಕ್ಕಾರ. ಕೆಂಪು ಕಲ್ಲು ಕಲ್ಲಿಗೆ ವಿಧಿಸಿರುವ ರಾಯಲ್ಟಿ ಕಡಿಮೆ ಮಾಡಿ. ಕೆಂಪು ಕಲ್ಲು ಮರಳು ಸಮಸ್ಯೆ ಬಗೆಹರಿಸಿ. ಜಿಲ್ಲೆಯ ಬಡ ಜನರಿಗೆ ಕೆಂಪು ಕಲ್ಲು. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಕಾರ್ಮಿಕರಿಗೆ ಹತ್ತು ಸಾವಿರ ಪರಿಹಾರ ಕೊಡಲೇಬೇಕು. ಕೆಲಸವಿಲ್ಲದ ಕಟ್ಟಡ ಕಾರ್ಮಿಕರಿಗೆ ಹತ್ತು ಸಾವಿರ ಪರಿಹಾರ ಕೊಡಲೇಬೇಕು. ಸಮಸ್ಯೆ ಬ- ಬಗೆಹರಿಸಲು ಮಾನ್ಯ ಜಿಲ್ಲಾಧಿಕಾರಿಗಳು ಜಂಟಿ.
ಜಿಲ್ಲಾಡಳಿತಕ್ಕೆ ಧಿಕ್ಕಾರ, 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 ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಗಣಿ ಸಚಿವರು ಕೂಡ ಏನಾಗಿದೆ ಅಂತ ಹೇಳಿದ್ರೆ, ನೀನು ಬೈದಂಗ್ ಮಾಡು, ನಾನು ಮಾತಾಡ್ದಂಗ್ ಮಾಡ್ತೀನಿ ಅಂತ ಹೇಳುವ ನೀತಿ. ಏನಾಗಿದೆ ಅಂತ ಹೇಳಿದ್ರೆ, ಅವರು ವಿರೋಧ ಮಾಡ್ತಾರೆ ಕೆಂಪು ಕಲ್ಲಿಲ್ಲ ಅಂತ ಹೇಳಿ, ಇವರು ಹೌದೌದು ಕೆಂಪು ಕಲ್ಲಿಲ್ಲ ಅಂತ ಹೇಳಿ ಮಾತಾಡೋದನ್ನು ಮಾಡ್ತಾರೆ. ಪರಿಹಾರ ಏನು? ನೀವಿಬ್ರು ಬಿಜೆಪಿ ಮತ್ತು ಕಾಂಗ್ರೆಸ್ ಅಂತೇಳಿ ಏನ್ ಹೇಳ್ತಾ ಇದ್ದೀರಿ, ಇಬ್ಬರಿಗೂ ಕೂಡ ಸಮಸ್ಯೆಗಳನ್ನ ಬಗೆಹರಿಸುವಂತ ಇಚ್ಛಾಶಕ್ತಿಯ ಕೊರತೆ ನಿಮ್ಮ ಹತ್ರ ಇದೆ. ಹಾಗಾಗಿ ನಾವು ಕೇಳ್ತಾ ಇರುವಂತದ್ದು, ಇದಕ್ಕೊಂದು ಅಂತ್ಯವನ್ನು ಆಗ್ಲೇಬೇಕು, ಕೆಂಪು ಕಲ್ಲು ಸಿಗಲೇಬೇಕು. ಮತ್ತೆ ಮತ್ತೆ ನಮಗೆ ಹೋರಾಟ ಬರಲು ಮಾಡ್ಲಿಕ್ಕೆ ಆಗಲ್ಲ. ಮತ್ತೆ ಮತ್ತೆ ಹೋರಾಟ ಮಾಡಿದ್ರೆ ಗಾರೆ ಕೆಲಸ ಮಾತ್ರ ಅಲ್ಲ, ಬೇರೆ ಕೆಲಸಕ್ಕೆ ಹೋಗ್ಲಿಕ್ಕೆ ಕೂಡ, ವಲಸೆ ಹೋಗ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ ಅಂತ.